హెంగిస్టే నీన్ బిడు తాయి స్వీట్ సిక్స్టీ వయస్సు హస్సు హుచ్చుకోడి హుజు హార వయస్సు మాత మాతి మరుగే ஏதிருவ கவனா நின்ன கண்ண எல்லி கண்டே நன்ன ரூப்பா நகியுங்கும் தமோ ನಿನ್ನ ತುಂಟ ಹೂನಗೆ ಅಂತ ನನ್ನ ತುಂಟ ಹೂನಗೆ ನನಗೆ ಗೊತ್ತಿದೆ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ ಒಂದು ಮುಂಜಾವಿನಲ್ಲಿ ತುಂತುರಿನ ಸೋನೆ ಮಳೆ ಸೋ ಎಂದು ಶ್ರುತಿ ಹಿಡಿದು ಸುರಿಯುತ್ತಿತ್ತು ಅದಕ್ಕೆ ಸುರಿ ತಿಕ್ಕಿದಾಗ ಹಾಡು ಹಾಡುಗಳು ಸುರಿ ಮಳೆ ಬೇಕು ಎಲ್ಲೂ ಹುಡುತೀನಿ ನಾನು ಎಲ್ಲೂ ಹುಡುಕ್ ಎಲ್ಲೋ ಹುಡುಕಿ ಇಲ್ಲದ ದೇವರ ಕಲ್ಲು ಹಣ್ಣುಗಳ ಗುಡಿಗೊಳಗೆ ಇಲ್ಲೇ ಇರುವ ಪ್ರೀತಿ ಗುರುತಿ ಸದಾ ಅಪರ್ಣ ಛಾಯಾ ಸುನಿತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸಿಕೊಂಡಿದ್ದೀವಿ ಎಂಥ ರಸಗಳಿಗೆ ಅಲ್ವಾ